Hello my beautiful viewers, welcome back. Yes, ನಾನಿವತ್ತು ಫ್ರೈಡೇ ಆಫ್ಟರ್ನೂನಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಬಂದಿಲ್ವಾ?
ಅದ್ರ ನಡುವೆ ಈ ಸುಬ್ಬನ ಈ ತರಲೆನ ನೋಡಿ.
ಬಂದಿಲ್ಲ ಬಂಗಾರಿ? ಬಂದೈತಪ್ಪ. ಅಪ್ಪನ್ ಕಾಯ್ತಿದ್ಯಾ? ಶೇಕೆಂಡ್ ಕೊಡಪ್ಪ, ಶೇಕೆಂಡ್ ಕೊಡೆ, ಹೈಫೈ ಕೊಡೆ, ಕಿಸಿ ಸುಬ್ಬ ಕಿಸಿ ಕೊಡೆ. ಅಪ್ಪ ಬಂತು ಇಲ್ಲಿ, ಕಿಸಿ ಕೊಡು, ಶೇಕೆಂಡ್ ಕೊಡೆ, ಶೇಕೆಂಡ್ ಕೊಡೆ ಬಂಗಾರಿ, ಶೇಕೆಂಡ್ ಕೊಡೆ ಸುಬ್ಬು, ಹೈಫೈ ಕೊಡೆ. ಹ್ಞೂ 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 ಕಿಸಿ ಕಿಸಿ ಸುಬ್ಬು ಇಲ್ಲಿ ಕಿಸಿ. ಹ್ಞೂ ಸಾಕು. ನಮ್ಮಣ್ಣ ಬಂದಿದ್ದಾನೆ ಅನ್ಸುತ್ತೆ, ಗೇಟ್ ಸೌಂಡ್ ಆಯಿತು, ಅದಕ್ಕೆ ಸುಬ್ಬು ನೋಡಿ ಕಿಟಕಿಲಿ ಹೋಗಿ ಚೆಕ್ ಮಾಡೋದು. ಯಾರು ಬಂದಿದ್ದಾರೆ?
ಹಾಗೆ ನನಗೆ ಈ ರೀತಿಯಾಗಿ ಅರೋಮಾ ಡ್ರಾಪನ್ನು ಹಾಕೋದು ತುಂಬ ಅಭ್ಯಾಸ ಆಗಿದೆ, ಅಡಿಕ್ಟ್ ಆಗಿದ್ದೀನಿ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿರುತ್ತೆ ಇದು ಫ್ರೇಗ್ರೆನ್ಸ್, ಮನೆಯೆಲ್ಲ ಘಮ ಘಮ ಅಂತ ಇರುತ್ತೆ. ಹಾಗೆ ಹೊರಗಡೆಯಿಂದ ಬಂದರೆ ಮನೆ ಅಂದರೆ ಟೆಂಪಲ್ಗೆ ಬಂದಿದ್ದೀವಿ ಅನ್ನೋ ಫೀಲ್ ಕೊಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಫ್ರೇಗ್ರೆನ್ಸ್. ನಾನು ಇದಕ್ಕೆ ಲ್ಯಾವೆಂಡರ್ ಫ್ರೇಗ್ರೆನ್ಸ್ ಯೂಸ್ ಮಾಡ್ತೀನಿ, ಹಾಗೆ ರೋಸ್ಮೆರಿ ಫ್ರೇಗ್ರೆನ್ಸ್ ಕೂಡ ಯೂಸ್ ಮಾಡ್ತೀನಿ. ಇವತ್ತು ರೋಸ್ಮೆರಿ ಯೂಸ್ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು ಘಮ. ಇದು ಫ್ರೇಗ್ರೆನ್ಸ್ಗೆ ನಾವು ತುಂಬ ರಿಲ್ಯಾಕ್ಸ್ ಆಗ್ತೀವಿ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಇದನ್ನು ನಾನು ಅಮೆಜಾನ್ನಲ್ಲಿ 7 ಮಂತ್ಸ್ ಬಿಫೋರ್ ತೊಗೊಂಡಿದ್ದು, ಪ್ರಾಪರಾಗಿ ವರ್ಕ್ ಆಗ್ತಿದೆ ಈಗಲೂ. ಬೇಕಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಆ ಲಿಂಕನ್ನು ಶೇರ್ ಮಾಡ್ತೀನಿ. ನನಗೆ ಈ ರೀತಿಯಾಗಿ ಸ್ಟವ್ನ ನೀಟಾಗಿ ಕ್ಲೀನ್ ಮಾಡಿ ಅದ್ರ ಮೇಲಿರೋವಂಥ ಒಲೆ ಎಲ್ಲ ನೀಟಾಗಿ ಡ್ರೈ ಮಾಡೋದಕ್ಕೆ ಇಟ್ಬಿಡ್ತೀನಿ, ವಾಶ್ ಮಾಡಿ. ಇದು ಅಭ್ಯಾಸ ಆಗಿಬಿಟ್ಟಿದೆ, ರೆಗ್ಯುಲರಾಗಿ ಇದೇ ಥರ ಇರುತ್ತೆ ಅಂತಲೇ ಹೇಳ್ಬೋದು ನನಗೆ. ಅದಾದ ನಂತರ ಈವ್ನಿಂಗ್ ಆದಮೇಲೆ ನಾನು ಇದೆಲ್ಲ ನೀಟಾಗಿ ಅರೇಂಜ್ ಮಾಡೋದು ನೋಡಿ. ಈಗ ಅಣ್ಣ ಬಂದ, ಟೀ ಮಾಡಬೇಕು, ಹಾಗಾಗಿ ಹಾಗೆ ಅಡುಗೆ ಕೂಡ ಸ್ಟಾರ್ಟ್ ಮಾಡಬೇಕಲ್ವ, ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹುರುಳಿಕಾಳನ್ನ ಮೊಳಕೆ ಕಟ್ಟಿದ್ದೆ, ಅದು ಮೊಳಕೆ ಬಂದಿದೆಯಾ ಅಂತ ಚೆಕ್ ಮಾಡ್ತಿದ್ದೀನಿ. ತುಂಬ ಚೆನ್ನಾಗಿ ಮೊಳಕೆ ಬಂದಿದೆ ಅಂತಲೇ ಹೇಳ್ಬೋದು. ನೋಡಿ, ನಾನು ಈ ರೀತಿಯಾಗಿ ಮೊಳಕೆ ಕಟ್ಬಿಟ್ಟು ಇದನ್ನು ಒಂದು ಬಾಕ್ಸ್ಗೆ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಹಾಗೆ ಮಾಡೋದ್ರಿಂದ ತುಂಬ ದಿನ ನಾವು ಯೂಸ್ ಮಾಡ್ಬೋದು ಇದನ್ನು. ನಾನು ಜಾಸ್ತಿ ಮೊಳಕೆ ಕಾಳನ್ನು ಯೂಸ್ ಮಾಡ್ತೀನಿ ಅಂತಲೇ ಹೇಳ್ಬೋದು ಅಡುಗೆಗೆ. ಇದು ತುಂಬ ಹೆಲ್ದಿ ಕೂಡ, ಹಾಗೆ ಇದನ್ನು ತಿನ್ನೋದ್ರಿಂದ ಹೈ ಪ್ರೋಟೀನ್ ಸಿಗುತ್ತೆ ನಮ್ಮ ಬಾಡಿಗೆ. ನಾವು ಏನಾದರೂ ಪ್ರೋಟೀನ್ ಸಲಾಡ್ ಈ ಥರ ಮಾಡಿಕೊಟ್ರೆ ಮನೇಲಿ ತಿನ್ನಲ್ಲ ಅಲ್ವಾ, ಹಾಗಾಗಿ ನಾವು ಜಾಸ್ತಿ ಕಾಳನ್ನು ಯೂಸ್ ಮಾಡಿ, ನಾವು ಮೊಳಕೆ ಕಾಳನ್ನು ಯೂಸ್ ಮಾಡಿ ಮನೆಯಲ್ಲಿ ಸಾಂಬಾರು ಮಾಡೋದ್ರಿಂದ ಪ್ರೋಟೀನ್ ಸಿಗುತ್ತೆ ಎಲ್ಲರಿಗೂ. ನೋಡಿ, ಈ ರೀತಿಯಾಗಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ.
ಅಷ್ಟರಲ್ಲಿ ನಮ್ಮಣ್ಣ ಕೂಡ ಬಂದಿದ್ದ, ಕಾಫಿ ಮಾಡೋಣ ಅಂತ ಹೇಳಿಬಿಟ್ಟು ಕಾಫಿನ ಮಾಡ್ಕೊಳ್ತಾ ಇದ್ದೆ. ಹಾಗೆ ಇವತ್ತಿನ ಸಾಂಬಾರಿಗೆ ನಾನಿಲ್ಲಿ ಸೆಡೆಕಾಯಿಂದ, ನಾನು ಲಾಸ್ಟ್ ಟೈಮ್ ಹೇಳಿದ್ದೆ ಸೆಡೆಕಾಯಿನ ತಿನ್ನೋದ್ರಿಂದ ಕಿಡ್ನಿಲಿರೋ ಅಂದರೆ ಪಿತ್ತಕೋಶದಲ್ಲಿರೋ ಅಂಥ ಕಲ್ಲು ಕರಗುತ್ತೆ ಅಂತ ಹೇಳಿಬಿಟ್ಟು, ಹಾಗೆ ಹೊಟ್ಟೆ ನೋವು ಇನ್ಫೆಕ್ಷನ್ಸ್ ಏನಾದರೂ ಇದ್ದರೆ ಅದರಿಂದ ಕ್ಲಿಯರ್ ಆಗುತ್ತೆ ಅಂತ ಕೂಡ ಹೇಳಿದ್ದೆ. ಲಾಸ್ಟ್ ಟೈಮ್ ಈ ಕಾಯಿ ಸಿಕ್ಕಿರಲಿಲ್ಲ ನಿಮಗೆ ತೋರಿಸೋದಕ್ಕೆ, ಹೀಗಾಗಿ ನಮ್ಮ ಅತ್ತೆ ಊರಿಂದ ಕೊಟ್ಟು ಕಳಿಸಿದ್ರು. ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಾಗೂ ಆಗುತ್ತೆ ಅಂತ ಹೇಳಿಬಿಟ್ಟು ಇವತ್ತು ಅದೇ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಕ್ವಿಕ್ಕಾಗಿರುತ್ತೆ, ಹಾಗೆ ಹೆಲ್ದಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಇದು ನೋಡಿ, ಸೆಡೆಕಾಯಿ ಅಂದರೆ ಈ ರೀತಿಯಾಗಿರುತ್ತೆ. ಇದು ಆಲ್ಮೋಸ್ಟ್ ಒಂದು ಸ್ವಲ್ಪ ಬೀನ್ಸ್ ಥರ ಉದ್ದುದ್ದಕ್ಕೆ ಕರಿಮಣಿ ಬರ್ತಾ ಇತ್ತಲ್ವ, ಉದ್ದ ಬೀನ್ಸ್ ಆ ಥರ ಇರುತ್ತೆ ನೋಡಿ. ತುಂಬ ನೀಟಾಗಿ ಜಸ್ಟ್ ನಾವು ಹಿಂಗೆ ಕಟ್ ಮಾಡಿದ್ರೆ ಸಾಕು, ಕಟ್ಟಾಗುತ್ತೆ. ಎಳೆದಿದ್ರೆ ಅಂದರೆ ಬಲ್ತಿದ್ರೆ ಅದು ಕಟ್ಟಾಗೋದಿಲ್ಲ. ಈ ರೀತಿಯಾಗಿ ಎಳೆದಿದ್ರೆ ಬೇಗ ಕಟ್ಟಾಗುತ್ತೆ. ಬಲ್ತಿರೋದಂತಂದರೆ ಅದು ಮಾಡಿದಾಗ ಒಗ್ರು ಬರುತ್ತೆ. ಆದಷ್ಟು ಎಳೆಯೋದನ್ನೇ ತಗೊಳ್ಳಿ. ನೋಡಿ, ಈ ರೀತಿಯಾಗಿ ತುಂಬ ಸಿಂಪಲಾಗಿ ಕಟ್ಟಾಗಿಬಿಡುತ್ತೆ. ತುಂಬ ಹೆಲ್ದಿ ಇದು. ಹೆಣ್ಮಕ್ಳಿಗೆ ಗರ್ಭಕೋಶದಲ್ಲಿ ಏನಾದರೂ ತೊಂದರೆ ಇದ್ದರೆ ಅಥವಾ ಪಿತ್ತಕೋಶದಲ್ಲಿ ಕಲ್ಲಿದ್ದರೆ, ಹೊಟ್ಟೆ ನೋವು ಅಂತಿರ್ತಾರೆ ನೋಡಿ, ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಯಾವಾಗಲೂ ಹೊಟ್ಟೆ ನೋವು ಅಂತಿರ್ತಾರೆ, ಪಕ್ಕೆ ನೋವು, ಈ ಥರದ್ದು ಏನಾದರೂ ಇದ್ದರೆ ಅಂದರೆ ಈ ರೀತಿಯಾಗಿ ಸಾಂಬಾರು ಅಥವಾ ಪಲ್ಯನ ಮಾಡಿ ಕೊಡೋದ್ರಿಂದ ಅದು ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಹಳ್ಳಿ ಕಡೆ ವರ್ಷಕ್ಕೆ ಒಂದ್ಸಲಿನಾದರೂ ಸೆಡೆಕಾಯಿ ತಿನ್ನು ಅಂತ ಹೇಳ್ತಾರೆ. ಸೆಡೆ ತಿಂದು ಬಂಡೆ ಬೇಕಾದರೂ ಹೊಡಿಬೋದು ಅಂತಲೇ ಮಾತಾಡ್ಕೊಳ್ತಾರೆ, ಆ ರೀತಿಯಾಗಿರುತ್ತೆ. ನೋಡಿ, ಈ ಸೆಡೆಕಾನ ಮುಂಚೆನೇ ಕಟ್ ಮಾಡೋದಕ್ಕೂ ಮುಂಚೆನೇ ನಾನು ನೀರಲ್ಲಿ ನೀಟಾಗಿ ತೊಳ್ಕೊಂಡಿದ್ದೀನಿ. ನಂತರ ಈ ರೀತಿಯಾಗಿ ಕಟ್ ಮಾಡಿ ಕುಕ್ಕರಲ್ಲಿ ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾನಿಲ್ಲಿ ಮೊಳಕೆ ಕಾಳನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೆಡೆಕಾಯಿ ಜೊತೆ ಮೊಳಕೆ ಕಾಳನ್ನು ಹಾಕಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ವಾಶ್ ಮಾಡಿ ಹಾಕ್ಕೊಂಡಿದ್ದೀನಿ ಮೊಳಕೆ ಕಾಳನ್ನ. ಇದಿಷ್ಟೇ, ಇವೆರಡನ್ನು ಹಾಕಿಬಿಟ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವಿಲ್ಲಿ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಇದಕ್ಕೆ ನಾವು ಹದ ನೋಡಿ, ಅಂದರೆ ನಾವು ಒನ್ ಟೈಮ್ ಮಾಡ್ಕೋಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಅಥವಾ ಎರಡು ಟೈಮ್ ಅಂದರೆ ನೀವು ಹೇಗೆ ಊಟ ಅಂದರೆ ಸಾಂಬಾರನ್ನ ಯೂಸ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅಷ್ಟು ನೀರು ಹಾಕಿ ನೀವು ಒಂದು 2 ವಿಷಲ್ ಬರ್ಸಿದ್ರೆ ಸಾಕಾಗತ್ತೆ. ತುಂಬ ಬೇಗ ಆಗುತ್ತೆ ಅಂತಲೇ ಹೇಳ್ಬೋದು ಈ ರೆಸಿಪಿ. ನಾನಂತೂ ಕ್ವಿಕ್ಕಾಗಿ ಮಾಡಿಕೊಂಡೆ. ಹಾಗೆ ನಾನು ನಾಳೆ ಊರಿಗೆ ಹೋಗಬೇಕಾಗಿದ್ದರಿಂದ ಎರಡು ಟೈಮ್ಗೆ ಸಾಂಬಾರು ಮಾಡಿಕೊಂಡೆ. ಯೂಶ್ವಲಿ ನಾವು ಒನ್ ಟೈಮ್ಗೆ ಅಷ್ಟೇ ಮಾಡ್ಕೊಳ್ತೀನಿ. ಈ ಸಲ ಇವತ್ತೇನು ಮಾಡಿದೆ ಅಂದರೆ, ನಾಳೆ ಅಂದರೆ ನಾನು ಸ್ಯಾಟರ್ಡೇ ಮಧ್ಯಾಹ್ನ ಅಷ್ಟರಲ್ಲಿ ಇರಲ್ವಲ್ಲ, ಮಧ್ಯಾಹ್ನ ಊಟಕ್ಕೆ ಸಾಂಬಾರ್ಗೆ ಅದೇ ಆಗುತ್ತೆ ಅಂತ ಹೇಳಿಬಿಟ್ಟು ಸ್ವಲ್ಪ ಜಾಸ್ತಿನೇ ಮಾಡಿಕೊಂಡೆ. ಹಾಗೆ ಸಾಂಬಾರ್ಗೆ ಏನೇನು ಬೇಕು ಅದನ್ನೆಲ್ಲ ಕ್ವಿಕ್ಕಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಜೊತೆ ಕೂಡ ಕ್ವಿಕ್ಕಾಗಿ ಶೇರ್ ಮಾಡ್ತೀನಿ, ಇದು ವಿಡಿಯೋ ಲ್ಯಾಗ್ ಆಗಬಾರ್ದು ಅಂತ ಅಂದ್ಬಿಟ್ಟು. ನೋಡಿ, ಮೊದಲಿಗೆ ಸ್ವಲ್ಪ ಬಾಣಲಿಗೆ ಎಣ್ಣೆ ತೊಗೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಈರುಳ್ಳಿ ಕಟ್ ಮಾಡಿಟ್ಟಂಥ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಒಂದು ಕಂಪ್ಲೀಟಾಗಿ ಒಂದು ಬೆಳ್ಳುಳ್ಳಿ ಗಡ್ಡೆನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ಖಾರಕ್ಕೆ ತಕ್ಕಂತೆ. ಹಾಗೆ ಜೀರಿಗೆ 1 ಸ್ಪೂನ್, ಹಾಗೆ ಕರಿಬೇವು, ಇಲ್ಲಿ ಕೊತ್ತಂಬರಿನೂ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಕರಿಬೇವನ್ನು ಆ್ಯಡ್ ಮಾಡಿಕೊಂಡು ಹಾಗೆ ಹುಳಿಗೆ ಒಂದು 2 ಇಂಚಷ್ಟು ಹುಣಸೆಹಣ್ಣನ್ನು ಇದಕ್ಕೆ ತೊಳೆದುಬಿಟ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ.
ಆದರೆ ಹಾಗೆ ನಂತರ ಅದು 2 ನಿಮಿಷ ಫ್ರೈ ಆದಮೇಲೆ ಅದಕ್ಕೆ 1 ಕಪ್ಪಷ್ಟು ಕಾಯಿ ತುರಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅಂದರೆ ನಾನಿಲ್ಲಿ ಹಚ್ಚಿಟ್ಕೊಂಡಿದ್ದೀನಿ, ಆ ಕಾಯಿನ ಆ್ಯಡ್ ಮಾಡ್ಕೊಂಡಿದ್ದೀನಿ ನೋಡಿ. ಅಷ್ಟರಲ್ಲೇ ಇದು 2 ವಿಷಲ್ ಕೂಡ ಆಗಿ ಹಾರಿತ್ತು. ಹಾಗಾಗಿ ನಾನು ಇದನ್ನು ನೋಡಿ ಈ ರೀತಿಯಾಗಿ ಆಗಿರುತ್ತೆ. 2 ವಿಷಲ್ಗೆ ಬೆಂದೋಗ್ಬಿಟ್ಟಿರುತ್ತೆ. ಆ ಫ್ರೈ ಮಾಡಿಟ್ಕೊಂಡಿದ್ವಲ್ಲ ಅದಕ್ಕೇ ನಾವು 1 ಸ್ಪೂನಷ್ಟು ನಾವು ಇದನ್ನು ಏನು ಬೇಯಿಸಿಟ್ಟಿದ್ವಿ ಅದನ್ನು ಹಾಕಿಬಿಟ್ಟು ಹಾರೋದಕ್ಕೆ ಬಿಡೋಣ. ನಂತರ ನಾನಿಲ್ಲಿ ಇದು ಪಲ್ಯಕ್ಕೆ ಈರುಳ್ಳಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ನಾವು ಏನು ಬೇಯಿಸಿಟ್ಟಿದ್ವಿ ಆ ಕಾಳು ಅದು ಮತ್ತು ಸಡೆಕಾಯಿನ ಈ ಚೆನ್ನಾಗಿ ಫ್ರೈ ಆದ ಈರುಳ್ಳಿಗೆ ಸ್ವಲ್ಪ ಲೈಟ್ ಬ್ರೌನ್ ಆದರೆ ಸಾಕಾಗುತ್ತೆ ಈರುಳ್ಳಿ, ಅಷ್ಟು ಬೇಯಿಸ್ಬಿಟ್ಟು ಈ ಪಲ್ಯನ ಇದಕ್ಕೆ ಅಂದರೆ ಕಾಳು ಮತ್ತು ಸಡೆಕಾಯಿನ ಆ್ಯಡ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಕಾಯಿ ತುರಿನ ಆ್ಯಡ್ ಮಾಡಿದ್ರೆ ಸಾಕು, ಬೇಗ ಕ್ವಿಕ್ಕಾಗಿ ಪಲ್ಯ ರೆಡಿ ಆಗುತ್ತೆ. ಇದು ಸ್ವಲ್ಪ ಒಗ್ಗರು ಅಂತ ಅನಿಸಿದ್ರೆ ನಿಮಗೆ ಇದಕ್ಕೆ ಕಡಲೆ ಬೀಜನ ಹುರಿದ್ಬಿಟ್ಟು ಪೌಡರ್ ಮಾಡಿ ಹಾಕ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಅಷ್ಟರಲ್ಲಿ ಆಲ್ರೆಡಿ ಅದು ಹಾರಿತ್ತು. ಹಾಗೆ ಗ್ರೈಂಡ್ ಮಾಡಿಕೊಂಡು ನಂತರ ಇಲ್ಲಿ ಸಾಂಬಾರನ್ನ ಒಗ್ಗರಣೆ ತೊಗೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಗೆ ಕರಿಬೇವು ಸಾಸಿವೆ ಹಾಕ್ಬಿಟ್ಟು ರುಬ್ಬಿಟ್ಕೊಂಡಿರೋ ಅಂಥದ್ದನ್ನು ಇದಕ್ಕೆ ಆ್ಯಡ್ ಮಾಡಿ 2 ನಿಮಿಷ ಹಾಗೆ ಫ್ರೈ ಮಾಡ್ಕೋಬೇಕು. ನಂತರ ಇದಕ್ಕೆ ನಾವು ಏನು ಬೇಯಿಸಿಟ್ಟಿದ್ವಲ್ಲ ಅದೇ ನೀರನ್ನೇ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ನಾವು ಈ ಸಡೆಕಾಯಲ್ಲಿರೋ ಅಂಶ ಎಲ್ಲ ಬೇಯಿಸಿದಾಗ ಅದರಲ್ಲೇ ಬಿಟ್ಕೊಳ್ಳುತ್ತೆ. ಆ ನೀರನ್ನ ಈ ರೀತಿಯಾಗಿ ಮಾಡೋದ್ರಿಂದ ಪೂರ್ತಿ ಅದರಲ್ಲಿ ಏನಿರುತ್ತೆ ಅಂಶ ನಾವು ಪೂರ್ತಿಯಾಗಿ ಸಾಂಬಾರಲ್ಲಿ ತಿನ್ಕೋಬೋದು. ನೋಡಿ, ಇದನ್ನ ನಿಮ್ಮ ತಿಕ್ನೆಸ್ ನೋಡಿಕೊಂಡು ಮಾಡ್ಕೊಳ್ಬೋದು. ಕೆಲವೊಬ್ರು ಬಸ್ಸಾರು ಮಾಡಿದ್ರೆ ತೆಳಗೆ ಮಾಡ್ತಾರೆ, ಕೆಲವೊಬ್ರು ಗಟ್ಟಿಗೆ ಮಾಡ್ತಾರೆ. ನಾನು ಸ್ವಲ್ಪ ಗಟ್ಟಿಗೆ ಮಾಡ್ಕೊಂಡಿದ್ದೀನಿ. ನಂತರ ಕ್ವಿಕ್ಕಾಗಿ ಏನಾದರೂ ಮಾಡ್ಕೊಂಡು ಹೋಗೋಣ ಅಂತ ಅನಿಸ್ತಾ ಇತ್ತು. ಯಾವಾಗಲೂ ಅಮ್ಮನೇ ಏನಾದರೂ ಮಾಡ್ಕೊಂಡು ಕೊಡ್ತಾಯಿದ್ರು. ನಾನು ಈ ಸಲ ಏನಾದ್ರು ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ravehunde ಮಾಡೋಣ ಅಂದ್ಬಿಟ್ಟು ಕೊಬ್ಬರಿ ಇತ್ತು, ಕೊಬ್ಬರಿ ತುರಿಯೋಷ್ಟು ಟೈಮ್ ಇರಲಿಲ್ಲ. ಹಾಗಾಗಿ ಹಚ್ಬಿಟ್ಟು ಮಿಕ್ಸಿಗೆ ಹಾಕ್ತೆ, ಅದು ಪೌಡರ್ ಆಗುತ್ತೆ ಅಲ್ವಾ ಕೊಬ್ಬರಿ ಪೌಡರ್, ಆ ರೀತಿಯಾಗಿ. ಹಾಗೆ ಸ್ವಲ್ಪ ಬಾಣಲಿಗೆ ತುಪ್ಪ ಹಾಕಿ ಗೋಡಂಬಿ ಹಾಗೆ ದ್ರಾಕ್ಷಿನ ಫ್ರೈ ಮಾಡಿಕೊಂಡು ತೆಗೆದಿಟ್ಕೊಂಡೆ. ಒಂದು ಸೈಡಿಗೆ ತೆಗೆದಿಟ್ಟ ನಂತರ ಅದೇ ಬಾಣಲಿಗೆ ರವೆ ಕೂಡ ಆ್ಯಡ್ ಮಾಡಿಕೊಂಡೆ. ರವೆ ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಒಂದು 2ರಿಂದ 3 ನಿಮಿಷ ಫ್ರೈ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದ್ರಿಂದ ಅಂದರೆ ravehunde ತಿನ್ನಬೇಕಾದ್ರೆ ತುಂಬ ಸಾಫ್ಟ್ ಅನಿಸುತ್ತೆ. ಹಾಗೆ ತುಪ್ಪದ ಫ್ರೇಗ್ರೆನ್ಸ್ ಬರಬೇಕಾದ್ರೆ ಇನ್ನೂ ಒಂದು ತಿನ್ನಬೇಕು ಅನ್ನೋ ಥರ ಫೀಲ್ ಕೊಡುತ್ತೆ ಆ ರೀತಿಯಾಗಿ ನೋಡಿ. ಹಾಗೆ ನಾನಿಲ್ಲಿ 1 ಕಪ್ಪಷ್ಟು ರವೆ ತಗೊಂಡಿದ್ದೆ, ಹಾಗಾಗಿ 1 ಕಪ್ಪಷ್ಟು ಸಕ್ಕರೆ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಮ್ಮ ಟೇಸ್ಟ್, ನಾವು ಶುಗರ್ ಜಾಸ್ತಿ ತಿನ್ನಲ್ಲ ಅಂತನ್ನೋರು ಕಡಿಮೆ ಕೂಡ ಹಾಕ್ಕೊಳ್ಬೋದು, ನಿಮ್ಮ ಟೇಸ್ಟ್ ತಕ್ಕಂತೆ. ಹಾಗೆ ನಾನು ಇದಕ್ಕೆ ಕಾಯಿಸಿರೋ ಅಂಥ ಹಾಲನ್ನು ಹೀಗೆ ಸಕ್ಕರೆ ಮತ್ತು ರವೆನ ಮಿಕ್ಸ್ ಮಾಡಿದ ನಂತರ ಹಾಲನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಹಾಲನ್ನು ಹಾಕಿ ಮಾಡೋದ್ರಿಂದ ಬೇಗ ಬೇಗ ಆಗುತ್ತೆ, ಕ್ವಿಕ್ಕಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇದಕ್ಕೆ 1 ಕಪ್ಪಷ್ಟು ಕೊಬ್ಬರಿ ತುರಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈಗ ಹೀಗೆ ಮಿಕ್ಸ್ ಮಾಡಿಬಿಟ್ಟು ಒಂದು 2ರಿಂದ 3 ನಿಮಿಷ ಬೇಯಿಸಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ravehunde ಬಾಯಲ್ಲಿ ಇಕ್ಕಿದ ತಕ್ಷಣ ಕರ್ಗೋಗ್ಬಿಡುತ್ತೆ, ಅಷ್ಟು ಸಾಫ್ಟಾಗಿ ಆಗಿರುತ್ತೆ. ಇದನ್ನು ಇನ್ನೊಂದು ವಿಧಾನದಲ್ಲೂ ಕೂಡ ಮಾಡ್ಕೊಳ್ತಾರೆ. ರವೆ, ಕೊಬ್ಬರಿ ಹಾಗೆ ದ್ರಾಕ್ಷಿ ಗೋಡಂಬಿ ಎಲ್ಲ ತುಪ್ಪದಲ್ಲಿ ಹುರಿದ್ಬಿಟ್ಟು ಹಾಲನ್ನು ಕಾಯಿಸಿ ಸಪ್ರೇಟಾಗಿ ಹಾಕ್ಕೊಂಡು ಹಾಕ್ಕೊಂಡು ಉಂಡೆ ಕಟ್ತಾರೆ. ಈ ರೀತಿಯಾಗಿ ಬೇಯಿಸಲ್ಲ, ಅದು ಸಪ್ರೇಟಾಗಿ ಮಾಡ್ತಾರೆ. ಅದು ರವೆ ರವೆ ಥರ ಇರುತ್ತೆ. ಕೆಲವೊಬ್ರಿಗೆ ಅದು ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ಇದು ಈ ರೀತಿಯಾಗಿ ತುಂಬ ಸಾಫ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಕೂಡ. ಆ ರೀತಿ ಮಾಡೋದ್ರಿಂದ ಬೇಗ ಡ್ರೈ ಆಗಿಬಿಡುತ್ತೆ. ಇದು ಈಗ ಮಾಡಿದಾರೇನೋ ಅನ್ನೋಷ್ಟು ಸಾಫ್ಟಾಗಿರುತ್ತೆ. ಇದನ್ನು ಒಂದು ವಾರ 2 ವಾರ ನಾವು ಫ್ರಿಜ್ಜಲ್ಲಿ ಇಡದೆ ಹೊರಗಡೆ ಇಟ್ಕೊಂಡು ಕೂಡ ತಿನ್ಬೋದು, ಏನೂ ಪ್ರಾಬ್ಲಮ್ ಆಗಲ್ಲ. ನೋಡಿ, ಈ ರೀತಿಯಾಗಿ ತುಂಬ ಬೇಗನೆ ಆಗೋಯ್ತು. ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಅದೆಲ್ಲ ಹಾಕ್ಬಿಟ್ಟು. ಅದ ನಂತರ ಅದು ಆರೋಕ್ಕೂ ಮುಂಚೆನೇ ಈ ರೀತಿಯಾಗಿ ಕೈಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ರೀತಿಯಾಗಿ ಉಂಡೆ ಮಾಡಿಬಿಟ್ಟು ಕೈಯಲ್ಲೇ ಉಂಡೆ ಮಾಡ್ಕೊಳ್ಬೋದು, ಅಷ್ಟು ಸಾಫ್ಟಾಗಿರುತ್ತೆ. ಉಂಡೆ ಮಾಡಿಕೊಂಡು ಅದಕ್ಕೆ ಡೆಕೋರೇಷನ್ಗೆ ಒಂದೊಂದು ಡ್ರೈ ಫ್ರೂಟ್ಸನ್ನು ಅದ್ರ ಮೇಲೆ ಇಟ್ಕೊತಾ ಇದ್ದೀನಿ. ನೋಡಿ, ಇಷ್ಟು ravehunde ಆಯಿತು, ಕ್ವಿಕ್ಕಾಗಿ ಆಯಿತು, ನನಗೂ ಸಮಾಧಾನ ಆಯಿತು. ಅಮ್ಮನಿಗೆ ಏನಾದರೂ ತೊಗೊಂಡೋಗ್ತಿದ್ದೀನಿ, ನಾನು ಮಾಡಿಬಿಟ್ಟು ತೊಗೊಂಡೋಗ್ತಿದ್ದೀನಿ ಅನ್ನೋ ಖುಷಿ ಸಿಕ್ತು ಕೂಡ. ತುಂಬ ಕ್ವಿಕ್ಕಾಗಿ ಟೇಸ್ಟಿಯಾಗಿ ಸಿಂಪಲ್ಲಾಗಿ ravehunde ಕೂಡ ರೆಡಿ ಆಯಿತು. ಅದಾದ ನಂತರ ಇಷ್ಟರಲ್ಲಿ ಆಲ್ರೆಡಿ 9, 9:30 ಆಗಿತ್ತು. ಹಾಗಾಗಿ ಮುದ್ದೆ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಮುದ್ದೆಗೂ ಸಹ ರೆಡಿ ಮಾಡ್ಕೊತಾ ಇದ್ದೆ. ನಮ್ಮನೇಲಿ ನೈಟ್ ಟೈಮ್ ಆಲ್ಮೋಸ್ಟು ಮುದ್ದೆನೇ ಇರುತ್ತೆ ಊಟಕ್ಕೆ. ಸಾಂಬಾರು ಮಾತ್ರ ವೆರೈಟೀಸ್ ವೆರೈಟೀಸ್ ಇರುತ್ತೆ ಅಷ್ಟೇ, ಆದರೆ ಮುದ್ದೆ ಕಂಪಲ್ಸರಿ ನಮ್ಮನೇಲಿ. ಮುದ್ದೆಗೆ ಇಟ್ಬಿಟ್ಟು ಹಾಗೆ ಸ್ವಲ್ಪ ಪಾತ್ರೆ ಕೂಡ ಆಗಿತ್ತು, ಸಾಂಬಾರೆಲ್ಲ ಮಾಡಿ ಪಾತ್ರೆ ಕೂಡ ಹಾಗೆ ಅಡುಗೆ ಮಾಡ್ತಾನೆ ವಾಶ್ ಮಾಡ್ಕೊಳ್ಬಿಟ್ಟೆ. ಅಷ್ಟರಲ್ಲಿ ಆಲ್ರೆಡಿ ನನ್ನ ಮಗ ಬಂದು ಕಾಯ್ತಾ ಕೂತಿದ್ದ, ಊಟ ಕೊಡು ಅಂತ. <laughs> ಇದಿಷ್ಟ ಆಗಿರುತ್ತೆ ಒಂದು. ಕ್ವಿಕ್ಕಾಗಿ 2 ಮುದ್ದೆ ಕೂಡ ಮಾಡಿಕೊಂಡೆ. ತುಂಬ ಬೇಗನೆ ಆಗುತ್ತೆ ಮುದ್ದೆ, ಬೇಯಿಸಬೇಕು ಚೆನ್ನಾಗಿ ಅಷ್ಟೇ. ಅದು ಒಂದು ರೆಗ್ಯುಲರಾಗಿ ಮಾಡ್ತಾಯಿದ್ರೆ ಅದು ಕಷ್ಟ ಅನಿಸಲ್ಲ ಮುದ್ದೆ ಮಾಡೋದು. ಕೆಲವೊಬ್ರಿಗೆ ಮುದ್ದೆ ಮಾಡೋದೇ ಒಂದು ಸಂಕಟ ಆಗಿರುತ್ತೆ, ಅದೇನು ಕಷ್ಟ ಅನಿಸಲ್ಲ. ನೋಡಿ, ಸಡೆಕಾಯಿ ಬಸ್ಸಾರು ಪಲ್ಯ ಹಾಗೆ ಮುದ್ದೆ ರೆಡಿ ಆಯಿತು. ಊಟ ಆದ ನಂತರ ಸಾಂಬಾರನ್ನ ಬಿಸಿ ಮಾಡಲಿಕ್ಕೆ ಇಟ್ಟು ಇದ್ದಿದ್ದಂಥ ಪಾತ್ರೆಗಳೆಲ್ಲ ವಾಶ್ ಮಾಡಿ ಹಾಗೆ ಕಿಚನ್ನ ಕ್ಲೀನ್ ಮಾಡಿಬಿಟ್ಟು ಬಟ್ಟೆ ಕೂಡ ಪ್ಯಾಕ್ ಮಾಡಿಕೊಂಡೆ, ಬೆಳಗ್ಗೆಗೆ ಈಸಿ ಆಗುತ್ತೆ ಅಂದ್ಬಿಟ್ಟು.
ನಾನಿಲ್ಲಿ.
ಈ ರೀತಿಯಾಗಿತ್ತು ನನ್ನ ಪ್ರಿಪ್ರೇಷನ್. ದಯವಿಟ್ಟು ಈ ವ್ಲಾಗ್ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಹಾಗೆ ದಯವಿಟ್ಟು ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದರಿಂದ ನನಗೆ ತುಂಬ ಮೋಟಿವೇಶನ್ ಸಿಗುತ್ತೆ, ಇನ್ನಷ್ಟು ವೀಡಿಯೋಗಳನ್ನ ಮಾಡಬೇಕು ಅನಿಸುತ್ತೆ. ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you so much for watching. Next ವೀಡಿಯೋದಲ್ಲಿ ಸಿಗೋಣ.